ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಅಂತೇಳಿ. ನಾನು ಈಗ ನನ್ನ ಹತ್ರ ಆಲ್ರೆಡಿ ಟಾಟಾ ಏಸು, ಆಮೇಲೆ ಮಹೇಂದ್ರ ಸುಪ್ರೋ ಕೂಡ ಇದೆ. ಈಗ ನಾನು ಇನ್ನೊಂದು ಮಹೇಂದ್ರದಲ್ಲಿ ಲಾಂಚ್ ಆಗಿರೋ ಮಹೇಂದ್ರ ವೀರೋ ಅಂತ ಈ ಗಾಡಿ ಟೆಸ್ಟ್ ಡ್ರೈವ್ ನೋಡೋಕೆ ಬಂದಾಗ ಅನ್ನಿಸ್ತು, ಮಾಮೂಲಿ ಎಲ್ಲ ಗಾಡಿ ಥರ ಈ ಗಾಡಿನೂ ಇರ್ಬೋದೇನೋ ಅಂತ. ಆದರೆ ಈ ಗಾಡೀಲಿ ಬಂದು ನಾನು ಒಳಗಡೆ ಟೆಸ್ಟ್ ಡ್ರೈವ್ ಮಾಡಿದಾಗ ಇದ್ರಲ್ಲಿ ಆಗಿರೋ ಫೀಲಿಂಗ್ ಏನಂದರೆ, ಎಲ್ಲ ಡ್ರೈವರ್ಗೂ ಇದು ಅನುಕೂಲ ಆಗುತ್ತೆ. ಮುಂದೆ ನಿಮಗೆ ಮೇನ್ ಡ್ರೈವರು ಡ್ರೈವರಿಗೆ ಬಂದ್ಬಿಟ್ಟು ಮೇನ್ ಇದ್ರಲ್ಲಿ ಸೇಫ್ಟಿ, ಡ್ರೈವರ್ಗೆ ಏನು ಬೇಕು ಹೇಳಿ, ಮೇನ್ ಸೇಫ್ಟಿ ಬೇಕು. ಅದರಲ್ಲಿ ಇದಕ್ಕೋಸ್ಕರ ಡ್ರೈವರ್ಗೆ ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಆಮೇಲೆ ಟ್ರಾಫಿಕಲ್ಲಿ ನಿಮಗೆ ಆಟೋ ಸ್ಟಾರ್ಟ್ ಕೊಟ್ಟಿದ್ದಾರೆ. ನಿಮಗೆ ಕ್ಲಚ್ ಒತ್ತಿದ ತಕ್ಷಣ ಆನ್ ಆಗುತ್ತೆ, ಆಮೇಲೆ ಬಿಟ್ಟ ತಕ್ಷಣ ಆಫ್ ಆಗುತ್ತೆ. ನಿಮಗೆ ಟ್ರಾಫಿಕಲ್ಲಿ ಯಾವುದೇ ತೊಂದರೆ ಆಗಲ್ಲ. ಆಮೇಲೆ ನೀವು ಅಪ್ ಸ್ಟೇಷನಲ್ಲಿ, ಔಟ್ ಸ್ಟೇಷನಲ್ಲಿ ಮೈಲೇಜ್ ಸೂಪರ್ ಆಗಿದೆ. ಆಮೇಲೆ ಸಿಟಿಯಲ್ಲಿ ಹದಿನಾರರಿಂದ ಹದಿನೇಳು ಮೈಲೇಜ್ ಬರುತ್ತೆ. ಆಮೇಲೆ ನೀವು ಡ್ರೈವರ್ಸ್ ಮೇನ್ ಮಲ್ಗಕ್ಕೆ ಸೇ ರೆಸ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಎರಡು ಸೀಟು ಫೋಲ್ಡ್ ಆಗುತ್ತೆ. ಆಮೇಲೆ ರಿವರ್ಸ್ ಕ್ಯಾಮ್ರಾ ಇದೆ ಸೇಫ್ಟಿಯಾಗಿ. ಸರ್, ಅವಾಗಲೇ ಹೇಳ್ದಂಗೆ ಈ ಗಾಡಿ ಬಗ್ಗೆ ಫ್ಯೂಚರ್ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ಬೇಕಂತಂದರೆ, ಶೋರೂಮಿಂದ ಇದರಲ್ಲಿ ಟನ್ನೇಜ್ ಬಂದ್ಬಿಟ್ಟು ಒಂದೂವರೆ ಟನ್ ಅಷ್ಟೇ ಅವ್ರು ಹೇಳ್ತಾರೆ. ನಾನು ಬಂದ್ಬಿಟ್ಟು ಇದರಲ್ಲಿ ಮೂರರಿಂದ ನಾಲ್ಕು ಟನ್ ಹಾಕಿದ್ದೀನಿ. ಹಿಲ್ ಸ್ಟೇಷನಲ್ಲಿ ಹೈವೇಲಿ ಆಗಲಿ ಗಾಡಿ ಈ ಥರ ಅಲ್ಲಾಡೋದಾಗಲಿ ಎಳೆದಾಗಲಿ ಆ ಥರ ಏನು ಮಾಡಲ್ಲ, ಕ್ಲೀನಾಗಿ ಸಾಫ್ಟಾಗಿ ಹೋಗುತ್ತೆ. ಎಂಟು ಎಂಟೂವರೆಯಿಂದ ಒಂಬತ್ತು ಲಕ್ಷ ಅಷ್ಟೇ. ಮಾಮೂಲಿ ಎಲ್ಲ ಗಾಡಿಗೆ ಹೋಲಿಸ್ರೆ ಇದರಲ್ಲಿ ಇಷ್ಟು ಫ್ಯೂಚರ್ ಕೊಟ್ಟಿದ್ದಾರೆ ಅಂದರೆ ಏನೋ ಹತ್ತು ಹನ್ನೊಂದು ಲಕ್ಷ ಹನ್ನೆರಡು ಲಕ್ಷ ಇರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಮಹೇಂದ್ರ ಶೋರೂಮ್ಗೆ ಹೋಗಿ ನಾವು ಟೆಸ್ಟ್ ಡ್ರೈವ್ ಕೇಳಿ ಕೊಟೇಶನ್ ಹಾಕ್ಸಿದ್ಮೇಲೆ ಇದರಲ್ಲಿ ಅತಿ ಕಡಿಮೆ ಬೆಲೆಗೆ ನಮಗೆ ಕೊಟ್ಟಿದ್ದಾರೆ. ಎಂಟೂವರೆಯಿಂದ ಒಂಬತ್ತು ಲಕ್ಷ ರೂಪಾಯಿ ಆಗುತ್ತೆ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಸೇರಿ.